ಕೊಡ್ತೀನಿ ಅಂತ ಹೇಳಿ ಒಂದು ಒಂದು ಸಮಯದಲ್ಲಿ ಹೇಳಿದ್ರು ಅವರು. ಆ ರೀತಿ ಕೆಲಸವನ್ನ ಮಾಡ್ಬೇಕಾಗತ್ತೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ, ಮುಂದಿನ ದಿನವನ್ನ ಹಗುರವಾಗಿ ತಗೊಳ್ಬೇಡಿ. ಇಪ್ಪತ್ತನೇ ತಾರೀಕು ನಿಮ್ಗೆ ಮುತ್ತಿಗೆ ಹಾಕೋದಷ್ಟೇ ಅಲ್ಲ, ಇನ್ನೂ ಉಗ್ರವಾಗಿ ಹೋರಾಟ ಮಾಡ್ತೇವೆ ಜನರನ್ನ.
ಭಾರತ್ ಮಾತಾಕ್ಕೆ, ರಾಷ್ಟ್ರಭಕ್ತದ ಜನಪರ ಹೋರಾಟಕ್ಕೆ, ರಾಷ್ಟ್ರಭಕ್ತ ಜನಪರ ಹೋರಾಟಕ್ಕೆ. ಆತ್ಮೀಯ ಕಾರ್ಯಕರ್ತ ಶಿವಮೊಗ್ಗದಲ್ಲಿ ಇದ್ರು ಕೂಡ ತಾವೆಲ್ಲ
ಅದೇ ರೀತಿ ಈಗ ಹೆಣ್ಣು ಮಕ್ಕಳು ಸಹಿತ ಈ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ. ಆ ಹೆಣ್ಣು ಮಗಳ ಶಾಪ ಈ ಸರ್ಕಾರಕ್ಕೆ ತಗೊಂಡಾಗಲ್ಲ. ಈ ಹೆಣ್ಣು ಮಕ್ಕಳ ಶಾಪ ಅವ್ರಿಗೆ ತಗೊಂಡಾಗಲ್ಲ. ಸಾಹೇಬ್ರಿಂದ ಅವರಿಗೆ ಅನುದಾನ ಸಿಗಲಿ ಅಂತ ನಾನು ಹೇಳ್ತಾ, ಮತ್ತೆ ಆ ಹುಡುಗನಿಗೆ ನೌಕರಿ ಸಿಗ್ಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಏ ಡಿ ಸಿ ಕರಿಯಪ್ಪ, ಹೋಗಿ ಯಾರೋ ಡಿ ಸಿ ಕರ್ಕೊಂಬನ್ನಿ. ನೋಡಿ, ಯಾಕೋ ಕೊಡ್ಲಿಲ್ಲ, ನನಗೂ ಅರ್ಥ ಆಗ್ತಿಲ್ಲ. ಯಾಕೆಂತಂದ್ರೆ ಇಂಥ ಕೇಸನ್ನ ಸಿಬಿಐ ಕೊಡೋ, ಇನ್ಯಾವ ಕೇಸನ್ನ ಸಿಬಿಐ ಕೊಡ್ತಾರೋ ಗೊತ್ತಿಲ್ಲ. ಆಯ್ತು, ಈ ರೀತಿ ಚಂದ್ರಶೇಖರ್ ಅವರ ಧರ್ಮಪತ್ನಿಯವರು ಇಲ್ಲಿ ಬಂದಿದ್ದಾರೆ. ಅವರು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಸರ್ಕಾರಕ್ಕೆ ನಾವು ಬೇಡಿಕೆ ಇಡ್ತಾ ಇದ್ದೀವಿ. ಹಿಂದೆನೆ ಮಾನ್ಯ ಸರ್ಕಾರಕ್ಕೆ ಹೇಳಿದ್ವಿ, ಕನಿಷ್ಠ ಒಂದು ಐವತ್ತು ಲಕ್ಷ ರೂಪಾಯಿನಾದ್ರು ಕೊಡಿ ಅಂತ. ಆದ್ರೆ ಕೊಡ್ಲಿಲ್ಲ, ಅನೌನ್ಸ್ ಮಾಡ್ಲಿಲ್ಲ. ನಾಳೆ ಇಪ್ಪತ್ತೈದು ಲಕ್ಷ ರೂಪಾಯಿನಷ್ಟು ವಿಧಾನಸಭೆಯಲ್ಲೇ ಪ್ರಸ್ತಾಪ ಮಾಡಿದ್ದಾರೆ, ನಾವು ಖಂಡಿತ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ. ಆದ್ರೆ ಸರ್ಕಾರ ಏನು ಘೋಷಣೆ ಮಾಡಿದೆ ಅದನ್ನು ಕೂಡ ಹಣ ಕೊಡ್ಲಿಲ್ಲ ಅಂತಂದ್ರೆ ನಾವು ಸರ್ಕಾರದ ಬಗ್ಗೆ ಇನ್ನೇನ್ ಮಾಡ್ಬೇಕು? ಇವತ್ತು ಎಂದೂ ಕೂಡ ಹೊರಗಡೆ ಬರ್ದೇ ಇರಂತ ಚಂದ್ರಶೇಖರ್ ಅವರ ಶ್ರೀಮತಿಯವರು ಇವತ್ತು ಹೊರಗಡೆ ಬಂದಿದ್ದಾರೆ. ಇನ್ನು ಯಾವುದೇ ಕಾರಣಕ್ಕೂ ಅವ್ರನ್ನ ಅವ್ರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಅವರಿಗೆ ತಲುಪೋ ತನಕನೂ ಕೂಡ ನಾವು ಹೊರಗಡೆ ಯಾವ ಹೋರಾಟಕ್ಕೂ ನಾವು ಖಂಡಿತ ಕರೆಯಲ್ಲ. ಆದ್ರೆ ಅವರ ಅಣ್ಣ ತಮ್ಮಂದ್ರ ರೂಪದಲ್ಲಿ ಅವ್ರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಸಿಗೋ ತನಕನೂ ಕೂಡ ನಾವು ಹೋರಾಟ ನಿಲ್ಲಿಸಲ್ಲ. ಇದು ತುಂಬಾ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತಾರೆ. ಯಾಕೆಂತಂದ್ರೆ ಇವತ್ತು ಯಾಕೆ ಅವ್ರು ಇಲ್ಲಿ ಬಂದಿದ್ದಾರೆ ಅಂತಂದ್ರೆ ಅವ್ರ ಕಷ್ಟ ಈಗಾಗಲೇ ಪತ್ರಿಕೆಗಳ ಮುಖಾಂತರ ಹೇಳ್ಕೊಂಡಿದ್ದಾರೆ. ನಾನು ನಮ್ಮ ತಾಯಿ ಮನೆಯಲ್ಲಿದ್ದೀನಿ, ಇವೆಲ್ಲ ವಿವರಕ್ಕೆ ನಾನು ಹೋಗಕ್ಕೆ ಇಷ್ಟಪಡೋದಿಲ್ಲ. ಅವ್ರ ಕಷ್ಟ ಸರ್ಕಾರಕ್ಕೆ ಗೊತ್ತಾದ ನಂತರ ತಕ್ಷಣವೇ ಸರ್ಕಾರ ಬಂದು ಕೊಡ್ಬೇಕಾಗಿತ್ತು ಹಣವನ್ನ, ಕೊಡ್ಲಿಲ್ಲ. ಆದ್ರೂ ಕೂಡ ನಾನ್ಯಾಕೆ ಇವತ್ತು ಈ ಒಂದು ಒತ್ತಾಯ ಮಾಡಂತ ಪರಿಸ್ಥಿತಿ ಬಂದಿದೆ ಅಂತಂದ್ರೆ, ಸರ್ಕಾರ ನಾವು ಸುಮ್ಮನೆ ಕೂತ್ಕೊಂಡ್ರೆ ಇನ್ನು ಎಷ್ಟು ವರ್ಷ ತಗೊಳುತ್ತೋ ಗೊತ್ತಿಲ್ಲ.
ಕಾನೂನುಬದ್ಧವಾಗಿ ಅವ್ರ ಕುಟುಂಬಕ್ಕೊಂದು ಕಾನೂನು ಒಂದು ಕೆಲಸ ಕೊಡಬೇಕು, ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದರ ಫೈಲ್ ಮೂವ್ ಆಗ್ತಾ ಇದ್ದಾರೆ ಅಂತ ಅಂಶವೂ ಕೂಡ ನಾನು ಕೇಳಿದ್ದೀನಿ. ಆ ಕೆಲಸ ಆದಷ್ಟು ಬೇಗ ಕೊಡಿಸ್ಬೇಕು, ಅದನ್ನ ಬಗ್ಗೆ ನಾನು ಮಾತಾಡಕ್ಕೆ ಇಷ್ಟಪಡಲ್ಲ. ಆದ್ರೆ ತುರ್ತಾಗಿ ಅವ್ರು ಬೇಕಾಗಿದೆ ಹಣ, ಹಣ ಬೇಕಾಗಿರೋಂತ ಈ ಸಂದರ್ಭದಲ್ಲಿ ಅವರು ಹಣ ಕೊಡ್ಲಿಲ್ಲ ಸರ್ಕಾರ, ನಾವ್ ಏನ್ ಮಾಡ್ಬೇಕಾಗಾದ್ರೆ? ನಾನು ಹಿಂದೆ ಮಾತಾಡ್ತಾ ಇರೋಂಥ ಸಂದರ್ಭದಲ್ಲಿ ನಾವು ಸಾರ್ವಜನಿಕರಿಂದ ಹಣ ಸಂಗ್ರಹ ಮಾಡಿ ನಿಮಗೆ ಕೊಡ್ತೀನಿ ಅಂತಂದಾಗ ನಮ್ಮ ಸಹೋದರಿ ಹೇಳಿದ್ರು, ಕವಿತಾ ಅಲ್ಲ ಕವಿತಾ ತಲೆ ಅಲ್ಲಾಡಿದ್ರು, ಬೇಡ ಅನ್ನೋ ತರದ ಮಾತು ಹೇಳಿದ್ರು. ಯಾಕೆ ಅವ್ರು ಯಾಕೆ ಮಾತು ಹೇಳಿದ್ರು ಅಂದ್ರೆ, ಸರ್ಕಾರ ಕೊಡುತ್ತೋ ಬಿಡುತ್ತೋ, ನಾನು ಹೇಗೋ ಕಷ್ಟಪಟ್ಕೊಂಡು ನಾನು ಜೀವನ ಮಾಡ್ತೀನಿ ಅಂತ ಒಬ್ಬ ಸ್ವಾಭಿಮಾನದ ಹೆಣ್ಮಗಳು ನನಗೆ ತಲೆ ಅಲ್ಲಾಡಿದ್ರು, ಬೇಡ ಅನ್ನೋ ತರದಲ್ಲಿ ಮಾತಾಡಿದ್ರು. ನಾನು ದೂರದಲ್ಲಿ ನೋಡಿದೆ. ನಾನು ಅವ್ರ ತಾಯಿ ಹತ್ರ ವೈಯಕ್ತಿಕ ನಾನು ಮಾತಾಡಿದಾಗ ಅವ್ರ ಕಷ್ಟ ಏನಿದೆ ಅಂತ ಅವ್ರ ತಾಯಿ ಹೇಳಿದ್ರು. ನಾನು ಅದಕ್ಕೋಸ್ಕರ ಪೂರ್ಣ ವಿವರಕ್ಕೆ ಹೋಗಲ್ಲ. ಇವತ್ತು ಇವತ್ತು ಸರ್ಕಾರದ ಕರ್ತವ್ಯ ಇದೆ, ಯಾರು ತೊಂದರೆಯಲ್ಲಿದ್ದಾರೆ ಅವ್ರಿಗೆ ನಾವು ಮಾಡ್ಬೇಕು ಅಂತ. ಇದು ಸಮಾಜ ಸೇವೆ ಅಂತ ಹೇಳ್ತಾರೆ ಅಂತ ಮಾನ್ಯ ಸಿದ್ದರಾಮಯ್ಯನವರು ಹಿಂದುಳಿದವರಿಗೆ ದಲಿತರಿಗೆ ಅನುಕೂಲ ಮಾಡ್ತೇವೆ ಅಂತ ಹೇಳಿದವರು, ಹಿಂದುಳಿದವರಿಗೆ ದಲಿತರಿಗೆ ಮೀಸಲಾಗಿಟ್ಟಂತ ಹಣ ಈ ರೀತಿ ದುರುಪಯೋಗ ಆಗ್ತಾ ಇದೆ. ಕಣ್ಣಿಂದ ಕಂಡು ನಾವು ಸುಮ್ಮನೆ ಕೂಡಕ್ ಆಗಲ್ಲ, ಈ ಸಮಾಜಕ್ಕೆ ಒಳ್ಳೇದಾಗಬೇಕು ಅಂತ ನೋಡ್ತೇವೆ. ನಾನು ಹೇಳ್ದಲ್ಲ ಏನಂತಪ್ಪ ಜಿಲ್ಲಾಧಿಕಾರಿಗಳು ಯಾರು ಇದ್ದಾರೆ? ನಾನ್ಯಾತಕ್ಕೆ ಇದನ್ನ ಹೇಳಕ್ ಕೊಟ್ಟಿದ್ದಾರೆ ಅಂದ್ರೆ, ನಾನು ಉದ್ದ ಭಾಷಣ ಮಾಡಲ್ಲ, ಮಳೆ ಬರ್ಬೋದು. ಸರ್ಕಾರವೇ ಘೋಷಣೆ ಮಾಡಿದೆ ಇಪ್ಪತ್ತೈದು ಲಕ್ಷ ರೂಪಾಯಿ ಅವ್ರ ಮನೆಗೆ ನಾವು ಪರಿಹಾರ ಕೊಡ್ತೀವಿ ಅಂತ. ನಿಮಗೆ ಗೊತ್ತಿದೆ, ಕಾನೂನುಬದ್ಧವಾಗಿ ಅವ್ರ ಕುಟುಂಬಕ್ಕೆ ಒಂದು ಕೆಲಸವೂ ಸಿಗ್ಬೇಕು. ಆ ದಿಕ್ಕಲ್ಲಿ ನೀವು ಪ್ರಯತ್ನ ಮಾಡಿದ್ರಿ ಅಂತ ಕೇಳ್ತೀನಿ ಅಂತ ತಿಳ್ಕೊಂಡಿದ್ದೀನಿ ನಾನು. ನಾನು ನಿಮ್ಮ ಅಭಿನಂದನೆಗಳು ಕೂಡ ಸಲ್ಲಿಸ್ತೇನೆ. ಈಗ ಆಗ್ಬೇಕಾಗಿರೋದು ಅವರ ಬಡತನ. ನಾನು ಅದನ್ನು ಕೂಡ ಅವರೇನು ಭಿಕ್ಷೆ ಕೊಡೋದು ಬೇಡ. ವಿಧಾನಮಂಡಲದಲ್ಲಿ ಘೋಷಣೆ ಮಾಡಿದಂತ ಅಮೌಂಟ್ ಇಪ್ಪತ್ತೈದು ಲಕ್ಷ ಅವರು ತಕ್ಷಣ ಬಿಡುಗಡೆ ಮಾಡಬೇಕು. ಅವ್ರ ಮನೆ ಪರಿಸ್ಥಿತಿ ನಾನು ಈಗ ವರ್ಣನೆ ಮಾಡಕ್ಕೆ ಇಷ್ಟಪಡೋದಿಲ್ಲ. ಅವರು ಘೋಷಣೆ ಮಾಡೋದು ಒಂದು ವಾರದಲ್ಲೇ ಬರುತ್ತೆ ಅಂತ ಅನ್ಕೊಂಡಿದ್ದೆ ನಾನು, ಬಂದಿಲ್ಲ. ನಾವೀಗ ಹದಿನೈದನೇ ತಾರೀಕು ಹತ್ತನೇ ತಾರೀಕು ತನಕ ನೋಡ್ತೇವೆ, ಬರೋ ತಿಂಗಳು ಹತ್ತನೇ ತಾರೀಕು ತನಕ. ಅಷ್ಟರೊಳಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಬಂದ್ರೆ ಸರಿ, ಇಲ್ಲ ಅಂದ್ರೆ ರಾಷ್ಟ್ರಭಕ್ತ ಬಳಗದಿಂದನೇ ನಾವು ಸದ್ಯಕ್ಕೆ ಐದು ಲಕ್ಷ ರೂಪಾಯಿ ಅವ್ರಿಗೆ ಕೊಡ್ತೇವೆ. ಯಾಕಂದ್ರೆ ಸರ್ಕಾರ ಒಂದ್ ರೀತಿ ಪಾಪರ ಹೋಗಿದ್ದಾರೆ ಅಂತ ಅನುಮಾನ ಬರ್ತಾ ಇದೆ. ಆದ್ರೂ ಕೂಡ ನಮ್ಮನ್ನ ಎಷ್ಟು ಜನಕ್ಕೆ ಜೈಲಿಗೆ ಕಳಿಸ್ತಾರೆ ಕಳಿಸಿ, ಅವ್ರಿಗೆ ಹಣ ಬರೋ ತನಕ ಕೂಡ ನಾವು ಬಿಡಲ್ಲ. ಸರ್ಕಾರಕ್ಕೆ ಕಷ್ಟ ಏನ್ ಕೊಡಪ್ಪ, ದಲಿತರಿಗೆ ಹೋಗ್ತಾ ಇರೋಂತ ಹಣ ದುರುಪಯೋಗ ಮಾಡ್ಕೊಳ್ಳುವಂತ ಪ್ರಾಮಾಣಿಕ ಅಧಿಕಾರಿ ಇವ್ರಿಗೆ ಹೋಗಲ್ಲ. ನಾವು ಸಬ್ಜೆಕ್ಟ್ ಮಾತ್ರ ಹೇಳ್ತೀನಿ, ಜೊತೆ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಆ, ರಾಷ್ಟ್ರಭಕ್ತರ ಬಳಗದ ವತಿಯಿಂದ ಆ, ಮಾನ್ಯ ಪರಿಹಾರ ಅವರಿಗೆ ವಿತರಣೆ ಆಗೋ ರೀತಿಯಲ್ಲಿ ನಾವು ಕ್ರಮ ತೆಗೆದುಕೊಳ್ತೀವಿ.
ಮಾನ್ಯ ಜಿಲ್ಲಾಧಿಕಾರಿ.
ಮಾನ್ಯ ಮಾನ್ಯ ಜಿಲ್ಲಾಧಿಕಾರಿಗಳು ನಿಗಮದ ದಿಕ್ಕಿನಲ್ಲಿ ಆ ತಾಯಿಗೆ ಬೆಂಬಲ ಕೊಡೋಕೆ ನಾವೆಲ್ಲ ರಾಷ್ಟ್ರಭಕ್ತ ಬಳಗದವರು ಇವತ್ತು ಬಂದಿದ್ದು ಬೆಂಬಲ ಕೊಟ್ಟಿದ್ದೀವಿ ತಾಯಿಗೆ. ಇನ್ನು ಹತ್ತನೇ ತಾರೀಕು ಒಳಗಡೆನೆ ಸರ್ಕಾರದಿಂದ ಹಣ ಬರಲಿಲ್ಲ ಅಂದರೆ ತಾತ್ಕಾಲಿಕವಾಗಿ ನಾವು ರಾಷ್ಟ್ರಭಕ್ತ ಬಳಗದಿಂದನೇ ಐದು ಲಕ್ಷ ರೂಪಾಯಿ ಹಣವನ್ನು ಅವ್ರಿಗೆ ಕೊಡ್ತೇವೆ. ಇಪ್ಪತ್ತನೇ ತಾರೀಕು ತನಕ ಮತ್ತೆ ಕಾಯ್ತೇವೆ. ಅಷ್ಟರೊಳಗೆ ಸರ್ಕಾರದಿಂದ ದುಡ್ಡು ಬರಲಿಲ್ಲ ಅಂದರೆ ಜಿಲ್ಲಾಧಿಕಾರಿಗಳಿಗೆ ಕಚೇರಿಗೆ ಮುತ್ತಿಗೆ ಹಾಕ್ತೇವೆ, ನಾವು ಜೈಲಿಗೆ ಹೋಗೋಕೆ ತಯಾರಿದ್ದೀವಿ ಅನ್ನೋಂಥ ತೀರ್ಮಾನವನ್ನು ಎಲ್ಲರೂ ಸೇರಿ ಇವತ್ತು ತಗೊಂಡಿದ್ದೇವೆ. ನಾನು ಅದಕ್ಕೋಸ್ಕರ ಇವತ್ತು ಜಿಲ್ಲಾಧಿಕಾರಿಗಳು ಮುಂದೆ ಜೈಲು ಬರೋ ಖಂಡಿತ ಕಾರ್ಯಕ್ರಮ ನಾವು ಮಾಡೋರಿದ್ದೀವಿ.
ಸರ್, ಒಂದ್ ಕಡೆ ಪರಿಹಾರ ವಿಳಂಬ ಆಗಿದೆ, ಮತ್ತೊಂದು ಕಡೆ ಚಾರ್ಜ್ ಶೀಟ್ ಅಲ್ಲಿ ನಾಗೇಂದ್ರ ಕೈ ಬಿಟ್ಟಿದೆ ಸರ್. ಸರಿ, ಅದನ್ನ ತನಿಖೆ ಅಲ್ಲ, ಸಿಬಿಐ ಡಿಮ್ಯಾಂಡ್ ಮಾಡೋಣ.
ನಾನು ಅದಕ್ಕೆ ಹೇಳ್ದಲ್ಲ, ನಾನು ನಾನು ಅದಕ್ಕೇನೆ ನಾಗೇಂದ್ರಂಗೆ ಯಾಕೆ ಕೈ ಬಿಟ್ಟಿದ್ದಾರೆ, ಸಿದ್ದರಾಮಯ್ಯನವ್ರು ಯಾಕೆ ಕೈ ಬಿಟ್ಟಿದ್ದಾರೆ, ನಾನು ಇನ್ಯಾರ್ಯಾರನ್ನ ಅರೆಸ್ಟ್ ಮಾಡ್ತಾರೆ, ನಾನು ಅದನ್ನು ಇವಾಗ ಹೇಳೋಕ್ಕೆ ಇಷ್ಟಪಡಲ್ಲ. ಇವಾಗ ನಮ್ಮದು ಒಂದೇ ಉದ್ದೇಶ, ತೊಂದರೆ ಇಲ್ಲದಂಥ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅವ್ಯವಹಾರ ಆಗಿದೆ, ಅದು ರಾಜ್ಯ ಜನರ ಗಮನಕ್ಕೆ ಬರಬೇಕು, ದೇಶದ ಜನರ ಗಮನ ಬರಬೇಕು, ಸರ್ಕಾರಕ್ಕೆ ಗಮನಕ್ಕೆ ಬರಬೇಕು ಅನ್ನೋಂಥ ಒಂದೇ ವಿಚಾರಕ್ಕೆ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡಿಕೊಂಡ್ರು. ಇದು ನಮ್ಮೆಲ್ರಿಗೂ ನೋವು. ಸರ್ಕಾರ ಒಪ್ಪಿಕೊಂಡಿದೆ, ಅಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಈ ರೀತಿ ದುರುಪಯೋಗ ಆಗಿದೆ ಅಂತ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಹೇಳಿರೋಂಥ ಸಂದರ್ಭದಲ್ಲಿ ಅವರಿಗೆ ಹಣನೂ ಘೋಷಣೆ ಮಾಡಿದ್ದಾರೆ ಇಪ್ಪತ್ತೈದು ಲಕ್ಷ ಅಂತ. ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡೋಕ್ಕೆ ಇವತ್ತೆ ತಾಕತ್ತಿಲ್ವಾ? ಅಷ್ಟು ಸರ್ಕಾರ ಬ ಬಂಡೆದ್ದೋಗಿದೆಯಾ, ಭಿಕಾರಿ ಆಗಿದೆಯಾ? ನಾನು ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಸರ್ಕಾರ ಘೋಷಣೆ ಮಾಡಿರೋಂಥ ಹಣವನ್ನು ಈಗಾಗಲೇ ಜಿಲ್ಲಾಧಿಕಾರಿಗಳು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ವಿ, ಒಂದು ವಾರದಲ್ಲಿ ತರಿಸಲ್ಲ ಮಾತಾ ಹೇಳಿದ್ದಾರೆ. ಹತ್ತನೇ ತಾರೀಕೊಳಗೆ ಬರಲಿಲ್ಲ, ಬ ಕೊಡ್ಸೋಂಥ ಪ್ರಯತ್ನ ಮಾಡಿ ಅಂತ ಹೇಳಿದ್ದಾರೆ. ಹತ್ತನೇ ತಾರೀಕೊಳಗೆ ಆ ಸರ್ಕಾರ ಅದೇ ರೀತಿ ಮೂಗು, ಕಣ್ಣು, ಕಿವಿ, ಹೃದಯ ಇಲ್ಲದೇ ಆ ಬಡವರ ಪರವಾಗಿ ಇದು ಇಲ್ಲ ಅನ್ನೋದಾದರೆ ನಾವು ಐದನೇ ತಾರೀಕು ಹತ್ತನೇ ತಾರೀಕು ತನಕ ಕಾದವರು ಐದು ಲಕ್ಷ ರೂಪಾಯಿ ಹಣ ಕೊಡ್ತೀವಿ. ಇಪ್ಪತ್ತನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿ ಮುತ್ತಿಗೆ ಹಾಕ್ತೀವಿ. ನಮ್ಗೆ ಎಷ್ಟು ಜನಕ್ಕೆ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾರೆ.
ಅದೇ ರೀತಿ.